ಭಾರತ ದೇಶದಲ್ಲಿ ಅನುಸರಿಸುವ ಪ್ರಮುಖ ಕೃಷಿ ವಿಧಾನಗಳು ಬಗ್ಗೆ ನಿಮಗೆ ಗೊತ್ತಾ? ಇವು ಮುಖ್ಯವಾಗಿ 6 ವಿವಿಧ ವಿಧಾನಗಳು ಇವೆ. ಮೊದಲನೇದು ಜೀವನ ಆಧಾರ ವ್ಯವಸಾಯ. ಈ ವಿಧಾನದಲ್ಲಿ ರೈತರು ಕೇವಲ ತನ್ನ ಕುಟುಂಬ ಆಹಾರ ಅವಸರಗಳನ್ನು ತೀರಲಿಕ್ಕೆ ಬೆಳೆಗಳನ್ನು ಬೆಳೆಸುತ್ತಾರೆ. ಇವರು ಹೆಚ್ಚಾಗಿ ನೆಲ್ಲು, ಗೋಧಿ, ಜೋಳ, ಬೇಳೆ ಮತ್ತು ತರಕಾರಿಗಳು ಬೆಳೆಸುತ್ತಾರೆ. ಎರಡನೇ ವಿಧ ವಾಣಿಜ್ಯ ವ್ಯವಸಾಯ. ವಾಣಿಜ್ಯ ವ್ಯವಸಾಯ ರೈತರು ತಮ್ಮ ಬೆಳೆಗಳನ್ನು ಮಾರ್ಕೆಟಲ್ಲಿ ಮಾರಿ ಹೆಚ್ಚು ಲಾಭಗಳನ್ನು ಸಂಪಾದಿಸುತ್ತಾರೆ. ಇದಕ್ಕೆ ಅನುಕೂಲವಾದ ಬೆಳೆಗಳು ಹತ್ತಿ, ಕಬ್ಬು, ತಂಬಾಕು, ಮೆಣಸಿನಕಾಯಿ, ಸಾಸಿವೆ. ಈ ಬೆಳೆಗಳು ಹೆಚ್ಚಾಗಿ ಪಂಜಾಬ್, ಹರಿಯಾಣ ಅಂತಹ ರಾಷ್ಟ್ರಗಳಲ್ಲಿ ಬೆಳೆಸುತ್ತಾರೆ. ಮೂರನೇ ವಿಧ ತೋಟಗಾರಿಕೆ ಬೇಸಾಯ. ಒಂದೇ ದೊಡ್ಡ ಭೂಮಿಯಲ್ಲಿ ಕೈಗಾರಿಕಾ ಪ್ರಮಾಣದಲ್ಲಿ ಬೆಳೆಗಳನ್ನು ಬೆಳೆಸುವುದು. ಇದಕ್ಕೆ ಅನುಕೂಲವಾದ ಬೆಳೆಗಳು ಟೀ, ಕಾಫಿ, ರಬ್ಬರು, ಕೊಬ್ಬರಿ ಮತ್ತು ಮಸಾಲಾ ದಿನಸುಗಳು. ನಮ್ಮ ಮುಂದಿನ ವಿಡಿಯೋದಲ್ಲಿ ಇತರ ರೀತಿಯ ವ್ಯವಸಾಯದ ಬಗ್ಗೆ ತಿಳಿಸುತ್ತೇವೆ. ನಿಮಗೆ ಅದರ ಬಗ್ಗೆ ಏನಾದರೂ ತಿಳಿದಿದ್ದರೆ ಕಾಮೆಂಟ್ ಮಾಡಿ ನಮಗೆ ತಿಳಿಸಿ.